ಧರ್ಮಸ್ಥಳದಲ್ಲಿ ನಡೆಯುವಂಥ ಕೆಲವೊಂದು, ಅಂದರೆ ಯಾರ್ಯಾರಿಗೆ ತಪ್ಪು ನಡೀತಾ ಇದೆ, ಎಲ್ಲೆಲ್ಲಿ ಅನ್ಯಾಯ ಆಗ್ತಿದೆಯೋ ಅದ್ರ ಪರವಾಗಿ ಮಾತ್ರ ನಾವು ದನಿ ಎತ್ತುತ್ತಾ ಇದ್ದೀವಿ. ಯಾರಿಗೆ ಒಳ್ಳೆಯದಾಗಿದ್ದರೆ ಸೊ ತುಂಬ ಸಂತೋಷ, ನಾನು ತುಂಬ ಖುಷಿ ಪಡ್ತೀವಿ. ಆದರೆ ಯಾರು ಕೆಟ್ಟದಾಗಿದೆ ಅದರ ನೆರವಾಗಿ ಅದರ ಪರವಾಗಿ ದನಿ ಎತ್ತುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಯಾರಿಗೆ ಒಳ್ಳೇದಾಗಿದೆ ಅವ್ರು ಖುಷಿ ಪಡಿ, ಓಕೆ. ಆದರೆ ಕೆಟ್ಟದಾಗಿರೋರಿಗೆ ಯಾಕೆ ಹಂಗೆ ಮಾಡ್ಕೊಂಡ, ಅವ್ನಿಗೇನು ಯೋಗ್ಯತೆ ಇಲ್ವಾ ಸಾಲ ತಗೊಳಕ್ಕೆ, ಅವ್ನು ದಮ್ ಇಲ್ವಾ, ಅವನೇನು ಯಾವ ಸೀಮೆ ಗಂಡಸು? ನಮ್ಮ ಧರ್ಮಸ್ಥಳ ಸಂಘದಲ್ಲಿ ತುಂಬ ಒಳ್ಳೆ ಚೆನ್ನಾಗಿದೆ, ನಿಮಗೆ ಚೆನ್ನಾಗಿರ್ಬೋದು, ಆದರೆ ಅನ್ಯಾಯಕ್ಕೆ ಒಳಗಾಗಿರ್ತಲ್ಲ, ಅವ್ರು ಲೆಕ್ಕ ಕೇಳಿದ್ರು ಕೂಡ ಲೆಕ್ಕ ಕೊಡದೇ ಇರ್ತಲ್ಲ, ಅದನ್ನ ಸುದ್ದಿ ಪ್ರಸಾರ ಮಾಡಬಾರ್ದು ನಾವು. ಆದರೆ ನಿಮ್ಗೆ ಯಾಕೆ ಸಿಟ್ಟು? ಅವರು ನೊಂದಿರ್ತಾರೆ ತಾನೆ, ನಿಮಗೆ ತಾಕತ್ತಿದ್ರೆ ಅವ್ರಿಗೆ ನ್ಯಾಯ ಕೊಡಿಸಿ, ಲೆಕ್ಕ ಕೊಡಿಸಿ. ಅವ್ರು ಲೆಕ್ಕ ಕೊಡ್ತಿಲ್ಲ ಅಂತ ತಾನೇ ಮಾತಾಡ್ತಿರೋದು. ಎನಿವೇಸ್, ಕಾರ್ಯಕ್ರಮ ಮುಂದುವರಿಸ್ತೀನಿ, ಸೊ ನೋಡ್ತಾರೆ. ಈಗ ಒಬ್ರು ಕಾಲರ್ ಇದ್ರೆ ಮಾತಾಡ್ಸೋಣ. ಹಲೋ.
ಹಲೋ ಸರ್, ನಮಸ್ತೆ.
ಹಲೋ, ನಮಸ್ಕಾರ ಸರ್.
ಹಲೋ, ನಮಸ್ತೆ.
ಸರ್, ನಮ್ಮ ಕಾರ್ಯಕ್ರಮ ನೋಡ್ತಾ ಇದ್ದೀರಾ?
ಹಾ, ನೋಡ್ತಿದ್ದೆ ಸರ್.
ಓಕೆ ಸರ್, ಹೇಳಿ ಸರ್, ಏನು ಹೇಳಕ್ ಕೊಟ್ಟಿದ್ದೀರಾ?
ಹಾ, ನಿನ್ನೆದು ಮಟ್ಟಣ್ಣ ಸರ್ ಅವರಿಗೆ RBI permission ಯಾಕೆ ಅಂತ ಕೇಳ್ತಿದ್ರು.
ಓಕೆ.
ಆದ್ರೆ ಇವರಿಗೆ ಅರ್ಥ ಆಗ್ಲಿಲ್ಲ ಅನ್ಸುತ್ತೆ. ಅವರು ಕೇಳುವುದಲ್ಲ, ಅದು ಬೇಕಾಗಿರುವುದು ಕಾನೂನು ಅಡಿಯಲ್ಲಿ ಯಾವುದೇ ತೊಂದರೆ ಆಗಬಾರ್ದು ಅಂತ.
ಹ್ಞೂ
ಯಾರಿಗೆ? ಸಮಾಜದ ಜನರಿಗೆ.
ಹ್ಞೂ
ಈಗ RBI permission ಕೇಳ್ತಿರುವುದು ಮಟ್ಟಣ್ಣ ಸರ್ ಅವರಿಗೋಸ್ಕರ ಅಲ್ಲ.
ಹ್ಞೂ
ಯಾರು ಸಮಾಜದಲ್ಲಿ ಅನ್ಯಾಯಕ್ಕೊಳಗಾದರೆ ಅವರಿಗೆ ಮುಂದೆ ನ್ಯಾಯ ಸಿಗದೆ ಆಗಿರುವುದಕ್ಕೆ ಕಾರಣ RBI permission ಇಲ್ಲದೆ ಆಗ್ತಾ ಇರ್ತದೆ.
ಓಕೆ, ಈಗ ನೀವು ಹೇಳಕೊಟ್ಟಿರೋದು ನಿನ್ನೆ ಒಬ್ಬರು ಮಾತಾಡಿದ್ರು ನಮ್ಮೊಟ್ಟಿಗೆ, ಆ ಆಡಿಯೋ ಕೇಳಿಸ್ಕೊಂಡ್ರೆ ಅನ್ಕೊಳ್ತೀನಿ.
RBI permission.
ನಿಮ್ಮ ಮಟ್ಟಣ್ಣಗೆ ನಾನು ಯಾಕೆ ಕೊಡಬೇಕು RBI?
ಹಾ, ಅದೇ ಸರ್.
ನಮ್ಮನೆದು ಬಾಡಿಗೆ, ನಮ್ಮನೆದು ದಾಖಲೆ, ನಮ್ಮನೆದು ಪತ್ರ, ಪಕ್ಕದ ಮನೆಯವ್ರಿಗೆ ಯಾಕ್ರಿ ತೋರಿಸ್ಬೇಕು, ಯಾಕ್ರಿ ಕೊಡಬೇಕು ಅಂತ ಅವ್ರು ಕೇಳ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಮಾತಾಡಕ್ಕೆ ಹೊರಟಿದ್ದೀರಾ.
ಹೌದು ಹೌದೌದು ಹೌದೌದು. ಯಾಕಂತ ಹೇಳಿದ್ರೆ ಮಟನ್ ಸರ್ಗೆ,
ಓಕೆ, ಯಾಕೆ ಕೊಡಬೇಕು ಮಟ್ಟಣ್ಣಂಗೆ?
ಇದು ಮಟನ್ ಸರ್ಗೆ ಅವರಿಗೆ ಅಲ್ಲ, ಇದು ನಾವು ಕಾನೂನು ಅಡಿಯಲ್ಲಿ, ಸಂವಿಧಾನದ ಅಡಿಯಲ್ಲಿ ಕರ್ತವ್ಯ ಮಾಡ್ತಿರೋದು, ಕೆಲಸ ಮಾಡ್ತಿರೋದು, ನಾವು ಎಲ್ಲರೂ ಇರುವುದು ಅದರ ಅಡಿಯಲ್ಲಿ.
ಹ್ಞೂ ಹ್ಞೂ
ಆವಾಗ ಅದರ RBI permission ಇಲ್ಲದೆ ಇವರು ವ್ಯವಹಾರ ಮಾಡುವಾಗಿಲ್ಲ ಸಮಾಜದಲ್ಲಿ.
ಹ್ಞೂ
ಈಗ ನೋಡಿ, ಅವರು ಸಾಲ ಕೊಟ್ಟಿರ್ತಾರೆ ಇವರಿಗೆ ಎಷ್ಟು 1 ಲಕ್ಷ, ಇವರಿಗೆ ಎಷ್ಟೋ ಅಭಿವೃದ್ಧಿ ಇವರು ಅದನ್ನು ಒಳ್ಳೆಯದಕ್ಕೆ ಉಪಯೋಗಿಸುತ್ತಿರುವರು.
ಹ್ಞೂ ಓಕೆ.
ಆದರೆ ಇವರು ಕೊಟ್ಟಿರುವುದು ಸಾಲ ಮಾತ್ರ, ಸಾಲಕ್ಕೆ ಹಣ ಬಡ್ಡಿ ತಗೊಂಡಿದ್ದಾರಲ್ಲ, ಆ ಬಡ್ಡಿ ಪಡಿಬೇಕಾದ್ರೆ RBI permission ಬೇಕು.
ಹ್ಞೂ ಹ್ಞೂ
ಸಾಲ ಕೊಡುವುದು ತಪ್ಪಲ್ಲ, ಸಾಲದಿಂದ ಮತ್ತೆ ಹಣ ಅದಕ್ಕಿಂತ ಬೇರೆ ಹಣ ಹಾಕಿ ತೆಗೀತಾರಲ್ಲ, ಅದು ತಪ್ಪು ಸಮಾಜದಲ್ಲಿ.
ಹ್ಞೂ ಎಸ್, ಕರೆಕ್ಟ್. ಸಾಲ ಕೊಡೋದು ತಪ್ಪಲ್ಲ, ಬಡ್ಡಿ ತಗೊಳ್ಳೋದು ಕೂಡ ತಪ್ಪಲ್ಲ, ಆದರೆ ಕಾನೂನು ಚೌಕಟ್ಟು ಒಳಗಡೆ ಕೊಡಬೇಕು.
ಕೊಡ್ಬೇಕು.
ಹಾಂ,
ಯಾಕಂದ್ರೆ ಅದರಿಂದ ಮೀರಿ ಹೋದ್ರೆ, ಅದರಿಂದ ನೊಂದು ಹೋದ್ರೆ ನ್ಯಾಯ ಸಿಗುದು ಎಲ್ಲಿಯೂ ಸಿಗುದಿಲ್ಲ. ಇದು ನೋಡಿ, ಇವರು ಈಗ ಇಲ್ಲಿ ಆಗಿರುವುದು ಸಮಸ್ಯೆ ಆಗಿರುವುದು ಇದೇ ರೀತಿ.
ಸಿಗೋದಿಲ್ಲ.
ಏನ್ ಗೊತ್ತಾ, ಇವರು ಕಾನೂನನ್ನ ನಂಬಿಕೆ ಇಟ್ಟಿದ್ದಾರೆ, ಕಾನೂನ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಮತ್ತೆ RBI permission ಇರ್ಬೋದು ಅಂತ ನಂಬಿಕೆ ಇಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಎಲ್ಲಿ ಹೇಗೆ ಆಗ್ತದೆ ಅಂತ ಗ್ರಂಥ ಪುರಾಣದಲ್ಲಿ ಧರ್ಮವೇ ನಂಬಿಕೆ ಇಟ್ಟದು ಹಿರಿಯರ ಮೇಲೆ.
ಓಕೆ. ಹ್ಞೂ
ಒಬ್ಬ ನ್ಯಾಯವಾಗಿ ನಡೆಯುವವ ಹಿರಿಯರ ಮೇಲೆ ನಂಬಿಕೆ ಇಟ್ಟು ಬರ್ತಾನೆ.
ಹ್ಞೂ ಹ್ಞೂ
ಅದು ಅವನಿಗೆ ಸುಳ್ಳಾದ್ರೆ ಅಂತ ಗೊತ್ತಾ, ಅವನಿಗೆ ಮತ್ತೆ ಅದರಲ್ಲಿ ಇವನೇ ವಿಮೋಚನೆ ಆಗ್ತಾನೆ. ಯಾಕಂದ್ರೆ ಇವನು ಅದರಿಂದ ದೂರ ಹೋಗ್ತಾನೆ.
ಹ್ಞೂ
ಯಾರ ಮೇಲೆ ನಂಬಿಕೆ ಇರ್ತದೋ ಅವರೇ ಮೋಸ ಮಾಡಿದ್ದಾರೆ, ಮತ್ತೆ ಅವರು ಎಲ್ಲಿಗೆ ಹೋಗ್ಬೇಕು?
ಕರೆಕ್ಟು. ದೊಡ್ಡ ಮನುಷ್ಯರು ಅಂದ್ರೆ ಈಗ ನೀವು ಹೇಳ್ತಿರೋದು ದೊಡ್ಡ ಮನುಷ್ಯರು ಅಂತ ಅನ್ಕೊಂಡು ನಾವು ಕೆಲಸ ಮಾಡ್ತಿರ್ತೀವಿ, ಆದ್ರೆ ದೊಡ್ಡ ಮನುಷ್ಯನೇ ಮೋಸ ಮಾಡ್ಬಿಟ್ರೆ ನಮಗೆ ಅವನ ವಿರುದ್ಧ ನಾವು ಎಲ್ಲಿಗೆ ಹೋಗ್ಬೇಕು, ಅದಕ್ಕೊಂದು ಆಧಾರ ಕೇಳ್ತಾ ಇದೀವಿ ಅಂತ ನೀವು ಹೇಳ್ತಿರೋದು.
ಅವರಿಗೆ ಬೇರೆ ಎಲ್ಲಿ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಉಂಟು? ಹಾ ಹೌದು ಹೌದು ಹೌದೌದು ಹೌದು.
ಓಕೆ.
ನೋಡಿ, ಒಂದು ಗ್ರಂಥದಲ್ಲಿ ಏನು ಗೊತ್ತಾ, ಧರ್ಮರಾಯ ಒಂದು ಅದೊಂದು ಭಗವದ್ಗೀತೆಯಲ್ಲಿ ಒಂದು ಉಂಟು, ಧರ್ಮರಾಯ ಪಗಡೆ ಆಡ್ಲಿಕ್ಕೆ ಬರ್ತಾನೆ, ಯಾರು ಹಿರಿಯರ ನಂಬಿಕೆ ಮೇಲೆ ಏನು ಮೋಸ ಆಗಲ್ಲ ಅಂತ.
ಹ್ಞೂ ಹ್ಞೂ
ಅಲ್ಲಿ ಹಿರಿಯರೇ ಮೋಸಕ್ಕೆ ನಿಂತಿರುವಾಗ ಇವರು ಎಲ್ಲಿ ನ್ಯಾಯ ಕೇಳಬೇಕು?
ಹ್ಞೂ
ಅದು ಆ ಸ್ಥಾನದಲ್ಲಿ,
ಓಕೆ. ಹಾಂ.
ಅಲ್ಲೇ ಅಲ್ಲಿ ನ್ಯಾಯ ಕೊಡುವ ಸ್ಥಾನದಲ್ಲಿ ಈ ಧರ್ಮರಾಯನಿಗೆ ಮೋಸ ಆಗಿರುವಾಗ ಇವರು ಎಲ್ಲಿಗೆ ನಂಬಿಕೆ ಕಳ್ಕೊಳ್ಬೇಕಾನೆ?
ಹ್ಞೂ ಹೌದು,
ಅವಾಗ ಅಲ್ಲಿಂದ ಹಿಂಸೆಯಲ್ಲಿ ಅವರು ಏನು ಶಿಕ್ಷೆ ಕೊಡ್ತಾರೆ ಅದನ್ನು ಅನುಭವಿಸಬೇಕಾಗ್ತದೆ.
ಬೇಕಾಗತ್ತೆ.
ಹಾಗೇನೆ ಇವರು ಆಗಿರುವಂಥದ್ದು.
ಹ್ಞೂ
ಹಾಗೇನೆ ಇಲ್ಲಿ ಇವರು ನಿನ್ನೆ ಮಾತನಾಡಿದವರು RBI permission ಇಲ್ಲದೆ ಕೇಳ್ತಾರಲ್ಲ, ಈ RBI permission ಇಲ್ಲದೆ ನೆಕ್ಸ್ಟ್ ತೊಂದರೆ ಆಗುದು ಇವರಿಗೆ.
ಹ್ಞೂ
ಯಾಕೆ ಸಮಾಜದಲ್ಲಿ ಯಾರೆಲ್ಲ ಹಣ ಪಡೆದಿದ್ದಾರೆ
ಇದೆಯಂತಲ್ಲ, ಯಾಕೆ ತೋರಿಸ್ಬೇಕು ನಿಮ್ಗೆ, ಯಾಕೆ ತೋರಿಸ್ಬೇಕು, ಇದೇ ನಮ್ಮ ಹತ್ರ ಅಂತ ಕೇಳ್ತಾರೆ. ಯಾಕೆ ತೋರಿಸ್ಬೇಕು ನಿಮಗೆ, ನಾವು ಸರ್ಕಾರ ಕೊಟ್ಟಿದ್ದೀವಿ, ನಿನ್ಗೆ ಯಾಕೆ ತೋರಿಸ್ಬೇಕು ನಾನು, ನೀನು ಯಾವನು ಅಂತ ತೋರಿಸೋದು ಅಂತ ಕೇಳ್ತಾರೆ.
ಅದೇ ಇದೆ ಹೇಳಿದ್ರೆ ಯಾವನು ಅಂತ ಹೇಳಿದ್ರೆ ಅದು ಕೊಡ್ಬೋದಿತ್ತಲ್ಲ. ಇಷ್ಟು ನೋಡಿ, ಇಷ್ಟು ಕಾನೂನು ಅಡಿಯಲ್ಲಿ ಇಷ್ಟು ಕಂಪ್ಲೀಟ್ ಆಗಿದೆ, ಇಷ್ಟು ಕೇಸ್ ಆಗಿದೆ, ಅದು ಯಾಕೆ ಅದು ಮಾತಾಡಬಾರ್ದು?
ಇಲ್ಲ ಸ್ವಾಮಿ, ನಮ್ಮನೆ ಪತ್ರನ ಪಕ್ಕದ ಮನೆಗೆ ಯಾಕೆ ಕೊಡ್ಬೇಕು ನಾನು?
ಅಲ್ಲಿ ಲೈಸೆನ್ಸ್
ಇದೊಳ್ಳೆ ಕತೆ ಆಯ್ತಲ್ಲ, ಇದು ನಮ್ಮನೆ ಪತ್ರ.
ಇದು ಅವ್ರ ಮನೆ ಪತ್ರ ಆಗಿರ್ಬೋದು, ಆದ್ರೆ ಇವರು ಕೆಲ ಸಮಾಜದಲ್ಲಿ ಹೋಗಿ ಇವರು ವ್ಯವಹಾರ ಮಾಡೋದಲ್ಲ, ಇವರು ಮನೆಯ ಸ್ವಂತ ವ್ಯವಹಾರ ಮಾಡೋದಲ್ಲ. ಈಗ ನೋಡಿ, ಮನೆಯಲ್ಲಿ ಒಳಗಡೆ ಏನಾದ್ರು ವ್ಯವಹಾರ ಮಾಡಿದ್ರೆ ಅದಕ್ಕೆ ಬಡ್ಡಿ ಸಾಲ ಯಾವುದು ಇಲ್ಲ. ಇವ್ರು ಹೊರಗಡೆ ಕೊಟ್ಟಿರುವಾಗ ಅವರು RBI permission licence ಮಾಡ್ಬೇಕಿರ್ಬೇಕಲ್ಲ, ಅದು ಕಾನೂನು ಅಡಿಯಲ್ಲಿ ಇರುವುದಲ್ಲ ಸಮಾಜ. ಅವ್ರು ಇಡೀ ವ್ಯವಸ್ಥೆಯು ಕಾನೂನು ಸಂವಿಧಾನದ ಅಡಿಯಲ್ಲಿ ಇರುವಂತದ್ದು.
ಹ್ಮ್ ಹ್ಮ್
ಈ ಅಡಿಯಲ್ಲಿ ಯಾವುದೇ ಒಂದು ಹಣದ ವ್ಯವಹಾರ ಮಾಡಬೇಕು, RBI permission ಬೇಕು.
ಹೌದು, ಕರೆಕ್ಟು. ಈಗ ಮೊನ್ನೆ ಕಾರ್ಪೊರೇಷನ್ ಅವರು ಒಂದು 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 ಯಾವುದೋ ಒಂದು ಡಬ್ಬ ಅಂಗಡಿ ಇಡಬೇಕಾದ್ರೂ ಕೂಡ ಒಂದು ಲೈಸೆನ್ಸ್ ಕೊಡ್ತಾರೆ. ಆ ಲೈಸೆನ್ಸ್ನ ಅವ್ರು ಸ್ಟಿಕ್ ಮಾಡ್ಕೋತಾರೆ, ಅಲ್ಲಿ ತೋರಿಸ್ಬೇಕು, ಡಿಸ್ಪ್ಲೇ ಆಗ್ಬೇಕು ಅದು.
ಕೊಡ್ತಾರೆ ಸರ್. ಹೌದು ಹೌದೌದು
ಸೊ ಕೆಲವೊಂದು ದೊಡ್ಡ ದೊಡ್ಡ ಕಂಪ್ನಿಗಳು ಕೂಡ ಲೈಸೆನ್ಸ್ ತೊಗೊಂಡಿರ್ತವೆ, ಅದನ್ನ ಡಿಸ್ಪ್ಲೇ ಮಾಡ್ತಾರೆ, ವೆಬ್ಸೈಟ್ಗಳೆಲ್ಲ ಡಿಸ್ಪ್ಲೇ ಮಾಡ್ತಾರೆ ಅದನ್ನ.
ಹೌದು. ಈಗ ನೋಡಿ, ಇಷ್ಟೆಲ್ಲ ಹೋರಾಟ ಇಷ್ಟೆಲ್ಲ ಮಾತಾಡ್ತಾರಲ್ಲ, ಯಾಕೆ ನೀವು ಮಾತಾಡಿ? ನಾವು RBI permission ತಗೊಂಡು RBI permission ಆಗಿ ಮಾತಾಡ್ತಾ ಇದ್ವಿ, RBI under ಅಲ್ಲಿ ನಾವು ಕೆಲಸ ಮಾಡ್ತಿದ್ವಿ, ಕಾನೂನಲ್ಲಿ ಕೊಡ್ಬೋದಿತ್ತಲ್ಲ.
ಹ್ಮ್
ಅದೇ ಕಂಪ್ಲೇಂಟ್ ಕೊಡುವಾಗ ಅದನ್ನು ಕಂಪ್ಲೇಂಟ್ ಕೊಡಬೇಡಿ, ಅವರ ಮೇಲೆ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ಬೋದಿತ್ತಲ್ಲ. ಅವರಿಗೆ ಒಂದು ದಾಖಲೆ ಇದೆ, ಪರ್ಮಿಷನ್ ಇದೆ, ಲೈಸೆನ್ಸ್ ಇದೆ, RBI permission ಮಾಡಲಿಲ್ಲ, ನೀವು ಕಂಪ್ಲೇಂಟ್ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ಬೋದಲ್ಲ ಅವರಿಗೆ.
ಹ್ಮ್
ಬೇಡ ನೀವು ಇದು ಅದಕ್ಕೆ ಹೋಗಿ ಯಾಕೆ ಅರ್ಜಿ ಮಾಡ್ತಾರೆ ಇವರು? ಕಾನೂನು ಅಡಿ ಕಂಪ್ಲೇಂಟ್ ಕೊಡುವ ಹೋಗುವಾಗ ಅವ್ರ ಮೇಲೆ ಆಕ್ಷನ್ ತಗೊಳ್ಳುದಿಲ್ಲ.
ಹ್ಮ್ ಹ್ಮ್
ನೋಡಿ, ಅಲ್ಲಿ ಇದು NCR ಮಾಡ್ತಾರೆ, ಯಾಕೆ FIR ಮಾಡುದಿಲ್ಲ? FIR ಆದ್ರೆ ಅದು ಕಾನೂನು ಅಡಿಯಲ್ಲಿ ಈ RBI permission ಕೊಡ್ಲೇಬೇಕು. ಅದು ಇಲ್ಲದಕ್ಕೋಸ್ಕರ ಇವರು NCR ಮಾಡುದು ಕಾನೂನು ಅಡಿಯಲ್ಲಿ.
ಹ್ಮ್ ಹ್ಮ್ ಓಕೆ.
ಯಾಕಂದ್ರೆ ಇದು ನೋಡಿ,
ಅಂದ್ರೆ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ರೆ ನಾವೇನೇನು ಕಂಪ್ಲೇಂಟ್ ಕೊಟ್ಟಿರ್ತೀವಿ ಅದನ್ನ ತರ್ಸ್ಕೋತಾರೆ, ಅಲ್ಲಿಗೆ ತರ್ಸ್ಕೋಬೇಕು, ಕೋರ್ಟ್ಗೆ ಹಾಕ್ತಾರೆ, ಕೋರ್ಟಲ್ಲಿ ತರ್ಸ್ಕೋಬೋದು ಅಲ್ವಾ?
ಹೌದು ಹಾ, ತಿಳ್ಕೊಬೋದು ನಮ್ಮಲ್ಲಿ RBI.
ಇವ್ರು ಕಂಪ್ಲೇಂಟೇ ತಗೊಳ್ಳಲ್ಲ ಅಂದಮೇಲೆ ಅದಕ್ಕೆ ಇವರು ಈ ಥರ ಉಲ್ಟಾ ಹೊಡಿತಾ ಇರೋದು ಅಂತ ನೀವು ಹೇಳ್ತೀರಿ.
ಹಾ
ಆಮೇಲೆ ಈಗ ನೋಡಿ, ಪೊಲೀಸ್ನವರು ನಮಗೆ ನ್ಯಾಯ ಕೊಡಿಸ್ತಾರೆ ಅಂತ ಅನ್ಕೊಂಡು ನಾವು ನಂಬ್ಕೊಂಡಿರ್ತೀವಿ.
ಹೌದು ಹೌದು
ಆದರೆ ಪೊಲೀಸವರೇ ದೌರ್ಜನ್ಯ ಮಾಡಿದಾಗ, ಅನ್ಯಾಯ ಮಾಡಿದಾಗ ಯಾರನ್ನು ನಂಬೋದು ಈ ಜನ?
ಹೌದು, ನಂಬಿಕೆ ಇರ್ತೇವೆ ಅವರ ಮೇಲೆ. ಹಾ
ಹಾಗಾದ್ರೆ ಆ ಉದಾಹರಣೆ ಇಲ್ಲಿ ಸೇರುತ್ತಾ?
ನೋಡಿ, ಹೌದೌದು.
ಹ್ಮ್
ಇದು ನೋಡಿ, ಇಲ್ಲಿ ಇವರು ಮಟನ್ ಸರ್ ಅವರು ಇದಕ್ಕೆ ಇಳಿತಲೇ ಇರಲಿಲ್ಲ. ಇದು ಅವರ ಅಭಿವೃದ್ಧಿ ಕಾರ್ಯಕ್ರಮ, ಅದರ ಬಗ್ಗೆ ಹೋಗ್ತಿದ್ರು. ಅದು ಯಾರಿಗೆ ಇದು ಅಗತ್ಯ ಇಲ್ಲ.
ಹ್ಮ್
ಯಾಕಂದ್ರೆ ಒಬ್ರು ಒಳ್ಳೇದು ಮಾಡ್ತಿದ್ದಾರೆ, ಸಮಾಜಕ್ಕೆ ಒಳ್ಳೇದು ಮಾಡ್ತಾರೆ, ಅದರ ಬಗ್ಗೆ ಯಾರು ಹೋಗುದಿಲ್ಲ.
ಹ್ಮ್
ಯಾಕಂದ್ರೆ ಸಮಾಜದ ಒಳಿತಿಗಾಗಿ ಮಾಡ್ತಾರೆ ಅಂತ. ಆದ್ರೆ ಇವರು ಅದನ್ನು ದುರುಪಯೋಗ ಮಾಡಿಕೊಂಡ್ರು. ಇತ್ತೆ ಸಾವಿರಾರು ನೋಡಿ, ನಿನ್ನೆ ಮಾತಾಡಿದವರು ಅವ್ರು ನಂಬಿಕೆ, ದೇವರ ಮೇಲೆ ನಂಬಿಕೆ ಇದ್ದವರು, ದೇವರ ಮೇಲೆ, ಮಂಜುನಾಥ ದೇವರು, ಅಣ್ಣಪ್ಪ ಸ್ವಾಮಿ ಮೇಲೆ ಅಲ್ಲಿ ಯಾವತ್ತೂ ಅನ್ಯಾಯ ಆಗಲ್ಲ ಅಂತ ನಂಬಿಕೆ ಇಟ್ಟವರು.
ಹ್ಮ್ ಹ್ಮ್
ಆದರೆ ಅವರಿಗೆ ಈ ನಂಬಿಕೆಯಿಂದ ನಾವು ಹೊರಗಡೆ ಆಗಿದೆ, ಇಲ್ಲಿ ಅನ್ಯಾಯ ಆಗಿದೆ ಅಂತ ಅವರಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಇದು ಮಟನ್ ಸರ್ ಅವರಿಗೆ ಗೊತ್ತಿರಲಿಲ್ಲ. ನೋಡಿ, ಅವ್ರು ಬರುವಾಗ ಅವ್ರು ಯಾವುದೇ ಎಲ್ಲ ಬಂದಿರುವುದು ಖಾಲಿ ಹೋಗುದು ಹೋರಾಟಗಾರರೊಟ್ಟಿಗೆ ಸೇರಿದ್ದಾರೆ. ಯಾಕೆ ಹೊರಗೆ ಸೇರಿದ್ರು? ಅಲ್ಲಿಂದ ಹೆಣ್ಣಿಗೆ ಅನ್ಯಾಯ ಆಯ್ತು, ಅದರೊಟ್ಟಿಗೆ ಸೇರಿದ್ದಾರೆ. ಆದ್ರೆ ಯಾಕೆ ಸೇರಿದ್ದೇನೆ ಯಾಕೆ ಅಂತ ಅವ್ರಿಗೆ ಕೂಡ ಗೊತ್ತಿಲ್ಲ.
ಹ್ಮ್ ಹ್ಮ್
ಆದ್ರೆ ಅಲ್ಲಿ ಅನ್ಯಾಯ ಆಗಿದೆ ಯಾಕೆ ಅಂತ
ತುಂಬಾ ಜನಕ್ಕೆ ಅವರು ವಿಲನ್ ಆಗಿದ್ದಾರೆ. ನಮಗೂ ಗೊತ್ತಾ ಮನುಷ್ಯ ಯಾರು ಅಂತ ಗೊತ್ತಿಲ್ಲ. ತುಂಬಾ ಜನಕ್ಕೆ ಅವರು ವಿಲನ್ ಆಗಿದ್ದಾರೆ. ಯಾಕಂದ್ರೆ ಸತ್ಯ ಕೇಳೋಕೋದಕ್ಕೆ ನಾವು ವಿಲನ್ ಆಗ್ಬಿಟ್ವಿ ಇವಾಗ ಮೊನ್ನೆ ರೀಸೆಂಟ್ ಆಗಿ ಒಂದು 15 ದಿನಗಳಿಂದ.
ಹೌದೌದು. ಅದೇ ಏನು ಗೊತ್ತಾ ಸರ್, ಅವರು ನ್ಯಾಯ ಕೇಳಕ್ಕೆ ಬಂದಿರೋದು, ಅಲ್ಲಿ ನ್ಯಾಯ ಹೋರಾಟ ಮಾಡ್ತಿರೋದು ಒಂದು ಹೆಣ್ಣಿನ ಅನ್ಯಾಯಕ್ಕೋಸ್ಕರ.
ಹ್ಮ್
ಆ ಅನ್ಯಾಯಕ್ಕೋಸ್ಕರ ಯಾಕೆ ಸಿಗುದಿಲ್ಲ, ಕಾನೂನು ಅಡಿಯಲ್ಲಿ ಯಾಕೆ ಸಿಕ್ಕಿಲ್ಲ, ಸಂವಿಧಾನ ಇಷ್ಟು ದೊಡ್ಡ ಸಂವಿಧಾನ ಉಂಟು, ಕಾನೂನು ಉಂಟು, ಇದರಲ್ಲಿ ಯಾಕೆ ಸಿಕ್ಕಿಲ್ಲ ಅಂತ ನೋಡುವಾಗ ಅವರು ಮಾಡಿರುವ ಒಳ್ಳೆ ಕೆಲಸ ಒಂದು ದೇವರ ದೇವಸ್ಥಾನ ಇರುವಂತದ್ದು, ಅದು ಸಾವಿರಾರು ಭಕ್ತರ ನಂಬಿಕೆಯ ದೇವರು ನೋಡಿ, ನಂಬಿಕೆ.
ಹ್ಮ್
ಮತ್ತೆ ಅವರು ಮಾಡಿರುವ ಒಳ್ಳೆ ಅಭಿವೃದ್ಧಿ, ಮತ್ತೆ ಅವರು ಕಾಡಿ ಮಾಡಿರುವ ಒಳ್ಳೆ ಕೆಲಸ ಏನು ಅಂತಂದ್ರೆ ಅದರ ಮೇಲೆ ಜನರು ಡಿಪೆಂಡ್ ಆಗಿದ್ರು.
ಹ್ಮ್
ಅವ್ರು ಮಾಡಿರೋ ಒಳ್ಳೆತನ ಉಂಟು, ಅವ್ರು ಮಾಡಿರೋ ಅಭಿವೃದ್ಧಿ ಉಂಟು, ಅವ್ರು ಮಾಡಿರೋ ದೇವಸ್ಥಾನ ಉಂಟು, ಅದರಿಂದ ನಾವು ಒಳ್ಳೇದಾಗಿದ್ದು ಅಂತ ಅದನ್ನು ಮುಂದೆ ಇಟ್ಟರು.
ಓಕೆ ಓಕೆ,
ಯಾವುದೇ ಹೋರಾಟ ಮಾಡ್ತಿರುವವರು ಇದನ್ನೇ ಮುಂದೆ ಇಟ್ಟರು. ಅದಕ್ಕೋಸ್ಕರ ಇದರಲ್ಲಿ ಏನು ಕಾನೂನು ಅಡಿಯಲ್ಲಿ ಮಾಡ್ತಿದ್ದಾರ ಅಥವಾ ಕಾನೂನು ಬಾಹ್ಯೀಕರಣ ಮಾಡ್ತಾರ ಅಂತ ಕಾನೂನು ಅಡಿಯಲ್ಲಿ ಅವರು ನೋಡಿದ್ರು. ನೋಡುವಾಗ ಇವರಿಗೆ ಯಾವುದೇ ದಾಖಲೆ ಯಾವುದು ಸಿಗ್ಲಿಲ್ಲ.
ಸಿಗ್ಲಿಲ್ಲ. ಅದಕ್ಕೆ ದೇವರ ಹೆಸರು ಹೇಳ್ಕೊಂಡು ಬ್ಲಾಕ್ ಮೇಲ್ ಮಾಡೋದು.
ಅವ್ರು ಕೇಳುವುದು ಸರಿ, ಸಿಗ್ಲಿಲ್ಲ. ಬ್ಲ್ಯಾಕ್ ಮೇಲ್ ಮಾಡೋದು ಯಾಕೊತ್ತ ಅವ್ರು ಕೇಳುವ ರೈಟ್ ಉಂಟು.
ದೇವರು ದುಡ್ಡು ಕೊಟ್ಟಿದ್ದು, ಮಂಜುನಾಥನ ದುಡ್ಡು ಇದು ಅಂತ. ಅವನು ಮಂಜುನಾಥ ಯಾವ ಥರ ಅವನಿಗೆ ಬಡ್ಡಿ ಬಿಟ್ಟು ಜೀವನ ಮಾಡೋದಕ್ಕೆ ಮಂಜುನಾಥಂಗೆ ಅವಶ್ಯಕತೆ ಇದೆಯಾ?
ಇಲ್ಲ, ದೇವರಿಗೆ ಯಾವ್ದು ಬೇಡ.
ಮಂಜುನಾಥ ಬಡ್ಡಿ ಬಿಡೋಕೆ ಯಾಕೆ ಬಂದ?
ದೇವರು ನೋಡಿ, ದೇವರು ಏನು ಗೊತ್ತಾ ಸರ್, ದೇವರು ಒಂದು ರೂಪ. ದೇವರ ಮುಂದೆ ನಾವು ಭಕ್ತಿಯಿಂದ ಬೇಡುವುದು, ಯಾವುದೇ ಗುರುವಿನ ಮುಂದೆ ಭಕ್ತಿಯಿಂದ ಬೇಡುವುದು. ಅವರು ಅರಿವಿನ ಗುರು ನಮಗೆ ಜ್ಞಾನ ಕೊಡ್ತಾರೆ. ಯಾರಾದ್ರೂ ಒಳ್ಳೇದು ಮಾಡುವಂತ, ಒಳ್ಳೇದು ಮಾಡ್ಲಿಕ್ಕೆ ಮಾತ್ರ ದೇವರು ಇರುವಂತ, ಕೆಟ್ಟದ್ದು ಮಾಡ್ಲಿಕ್ಕೆ ದೇವರಲ್ಲ.
ಓಕೆ ಸರ್, ಆಯ್ತು. ಓಕೆ ಸರ್, ಆಯ್ತು ಆಯ್ತು ಸರ್.
ದೇವರನ್ನ ಎಲ್ಲಿ ಉಪಯೋಗಿಸುವುದು?
ಈಗ ಗಿರೀಶ್ ಮಟ್ಟಣ್ಣಂಗೆ ದಾಖಲೆಗಳನ್ನ ಯಾಕೆ ಕೊಡಬೇಕು, RBI ಲೈಸೆನ್ಸ್ನ ಯಾಕೆ ಕೊಡಬೇಕು?
ಕಾನೂನು ಅಡಿಯಲ್ಲಿ ಉಪಯೋಗ.
ಈಗ ಲಾಸ್ಟ್ ಅವ್ರು ಹೇಳಿದಾಗ ನೀವು ಕೇಳಿಸ್ಕೊಂಡು ಮಾತಾಡಿದ ಅಂತಂದರೆ, ನಮ್ಮನೆ ಪತ್ರನ ಪಕ್ಕದ ಮನೆಗೆ ಯಾಕೆ ಕೊಡಬೇಕು ಅಂತ.
ಹೌದೌದು
ನಾವು ಮನೆ ಪತ್ರ ಕೇಳ್ತಾ ಇಲ್ಲ ಸ್ವಾಮಿ, ಇದು ಇಡೀ ಸಮಾಜಕ್ಕೆ ಬಡ್ಡಿ ಬಿಡ್ತಾ ಇದ್ದಾರಲ್ಲ, ಬಿಸ್ನೆಸ್ ಮಾಡ್ತಾ ಇದ್ದಾರಲ್ಲ, ಹಾಗಾಗಿ ಸಾರ್ವಜನಿಕವಾಗಿ ಶೋ ಮಾಡಬೇಕಾಗಿದಂಥ ದಾಖಲೆ ಅಂತ ನೀವು ಹೇಳ್ತೀರಾ.
ಹೌದು ಹೌದು ಹೌದೌದು. ಅದು ಇಲ್ಲದೆ ಇವರು ಅಭಿವೃದ್ಧಿ ಕಾರ್ಯಕ್ರಮ ಯಾವುದೇ ಮಾಡ್ಬೇಕು ಅಂದ್ರೆ ಲೈಸೆನ್ಸ್ ಬೇಕು, ಅದು ಇದ್ದದೆ.
ಹ್ಮ್
ಇವ್ರು ಮಟನ್ ಸರ್ ಯಾಕೆ ಕೇಳ್ತಾರೆ ನೋಡಿ, ಅವರು ಈಗ ಎಲ್ಲರೂ ಅವರ ಬೇಗ ಚೂ ಬಿಟ್ಟದ್ದು ಯಾಕೆ ಗೊತ್ತಾ?
ಹ್ಮ್
ಅವರು ವಿದ್ಯೆ ಕಲಿತವರು, ಕಾನೂನು ಅರಿವಿದ್ದವರು ಮತ್ತು ವಿದ್ಯೆಯಿಂದ ಕಾನೂನು ಅಡಿಯಲ್ಲಿ ಕೆಲಸ ಮಾಡಿದವರು, ಸ್ವಲ್ಪ ದಿವಸ ಕಾನೂನು ಅಡಿಯಲ್ಲಿ ಪೊಲೀಸ್ ಕೆಲಸ ಮಾಡಿರುವಂತದ್ದು.
ಹ್ಮ್
ಆಗಿರುವಾಗ ಎಲ್ಲ ಕಾನೂನು ಬಗ್ಗೆ ಅವರಿಗೆ ಅರಿವು ಇರ್ತದೆ. ಅವ್ರು ಬಂದಿರುವುದೇ ನೋಡುವಾಗ ಇಲ್ಲಿ ನೋಡುವಾಗ ಅವ್ರು ಕೇಳ್ಬೇಕಿದೆ, ಫಸ್ಟ್ ಕೇಳ್ಬೇಕಾದ್ರೆ ಕಾನೂನು ಅಡಿ ಯಾರೇ ಕೆಲಸ ಮಾಡಿದ್ರು ಇದಕ್ಕೆ ಲೈಸೆನ್ಸ್ ಇದೆ ಕೇಳಲೇಬೇಕು.
ಹ್ಮ್
ಅವರು ಲೈಸೆನ್ಸ್ ಇಲ್ಲದ ಮಾಡೋದು ಕಾನೂನು ಬಾಹಿರ. ಒಂದು ವೇಳೆ ಇವರು ಕೇಳದಿದ್ರು, ಒಂದು ವೇಳೆ ಇವರು ಲೈಸೆನ್ಸ್ ಇದ್ರು ಮತ್ತೆ ಇವರು ಏನಾದ್ರು ಇವರ ಬಗ್ಗೆ ಮಾತನಾಡಿದ್ರೆ ಇವರ ಮೇಲೆ ಆಕ್ಷನ್ ಆಗ್ತದೆ.
ಹೌದು.
ಯಾರು? ಮಟನ್ ಸರ್ ಮೇಲೆ.
ಹ್ಮ್
ಅವರು ಲೈಸೆನ್ಸ್ ಉಂಟು, ನೀವು ಯಾಕೆ ಮಾತಾಡ್ತೀರಾ ಅಂತ. ನೋಡಿ, ಇವರು ಅದೆಲ್ಲ ಇಲ್ಲದಕ್ಕೋಸ್ಕರ ಇವರು ಮಾತನಾಡಿದ್ದು ಕೇಳಿರುವುದು, ಸಮಾಜದಲ್ಲಿ ಕೇಳಿರುವುದು, ಅವರೊಟ್ಟಿಗೆ ಕೇಳಿರು, ಹೋರಾಟದಲ್ಲಿ ಕೇಳಿರುವಂತದ್ದು.
ಓಕೆ ಓಕೆ ಹ್ಮ್ ಹ್ಮ್
ನೋಡಿ ನೋಡಿ, ಭ್ರಷ್ಟಾಚಾರ ಅಂದ್ರೆ ನೋಡಿ, ಇಡೀ ವ್ಯವಸ್ಥೆ ಭ್ರಷ್ಟದಲ್ಲಿ ಮುಳುಗಿರುವಾಗ ಇವರು ಅದರಿಂದ ನೊಂದು ಆ ಕರ್ತವ್ಯವನ್ನು ಬಿಟ್ಟು ಬಂದವರು.
ಹ್ಮ್ ಹ್ಮ್ ಹ್ಮ್
ಇಡೀ ವ್ಯವಸ್ಥೆ, ಆಗ ಇಡೀ ವ್ಯವಸ್ಥೆನೇ ಭ್ರಷ್ಟದಲ್ಲಿ ಮುಳುಗಿ ಇರುವಾಗ ನಾನು ಹೇಗೆ ಇದರಲ್ಲಿ ಕರ್ತವ್ಯ ಮಾಡಲಿ ಅಂತ ಅದರಿಂದ ಹೊರ ಬಂದವರು.
ಹ್ಮ್ ಕರೆಕ್ಟ್.
ಅದಕ್ಕೋಸ್ಕರ ಅವರು ಕಾನೂನು ಅಡಿಯಲ್ಲೇ ಎಲ್ಲವನ್ನು ಕೇಳ್ತಾರೆ.
ಹ್ಮ್ ಸರಿ ಸರಿ ಸರಿ. ಈಗ ಈ ಏನು RBI ಲೈಸನ್ಸ್ ಇದೆ ಅದನ್ನ ಶೋ ಮಾಡಬೇಕು. ಹಾಗೆ ಇವಾಗ ಇತ್ತೀಚೆಗಷ್ಟೇ ಕಾನೂನುಗಳು ಬಂತು, ಮನೆ ಮನೆ ಹತ್ರ ಹೋಗಿ ವಾರಕ್ಕೊಂದ್ಸಲ ದುಡ್ಡು ಕಲೆಕ್ಟ್ ಮಾಡ್ಕೊಳ್ಳೋ ಹಾಗಿಲ್ಲ ಅಂತ ಬಂತು ಅಲ್ವಾ? ಈಗಲೂ ಕೂಡ ಈ ಕ್ಷಣನೂ ಕೂಡ ಮನೆ ಮನೆ ಹತ್ರ ಹೋಗಿ ದುಡ್ಡು ಕಲೆಕ್ಟ್ ಮಾಡ್ಕೋತಾ ಇದ್ರಲ್ಲ, ಇದು ಯಾವ ನ್ಯಾಯ ಅಂತ ಹೇಳ್ತಾ ಇದ್ದೀನಿ.
ಹೌದೌದು ಹೌದೌದು.
ಎಷ್ಟೋ ಜನ ಮಾತಾಡ್ತಾರೆ, ಧರ್ಮಸ್ಥಳ ರೀ, ಧರ್ಮಸ್ಥಳದ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆ ರೀ ಅಂತ. ಈ ಧರ್ಮಸ್ಥಳದ ಬಗ್ಗೆ ಮಾತಾಡ್ತಿಲ್ಲ, ಧರ್ಮಸ್ಥಳ ಸಂಘದಲ್ಲಿ ಹೆಸರಿನಲ್ಲಿ ದಂಧೆ ಮಾಡ್ತಿರೋರು ಈ ಥರ ಅನ್ಯಾಯ ಮಾಡ್ತಿರೋ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮನೆ ಹತ್ರ ಹೋಗೋದಕ್ಕೆ ಕಾನೂನು ಇದೆಯಾ? ಕಾನೂನು ಇದೆಯಾ?
ಹ್ಮ್ ಹ್ಮ್ ಇಲ್ಲ ಇಲ್ಲ.
ಇಲ್ಲ ಅಲ್ಲ. ದುಡ್ಡು ಕೊಡಲಿಲ್ಲ ಅಂದ್ರೆ ನೋಟಿಸ್ ಇಶ್ಯೂ ಮಾಡಬೇಕು, ನಡೆಯುತ್ತೆ ಅದು. ಆ ಪ್ರೋಸೆಸ್ ಪ್ರಕಾರ ನಡೆಯುತ್ತೆ. ಆ ಪ್ರೋಸೆಸ್ ಪ್ರಕಾರ ನಡೆಯೋದಕ್ಕೆ ನಿಮ್ಮಲ್ಲಿ ಕಾನೂನಿದೆ.
ಹೌದೌದು
ಅದೇ ಮನೆ ಹತ್ರ ಹೋಗೋದಕ್ಕೆ ಕಾನೂನು ಇದೆ ಅಂತ ನೀನು ಕೊಡು, ತಗೊಂಬಾ, ನಿಮ್ಮವರ ಮನೆ ಹತ್ರ ಬರ್ತಾ ಅವ್ರ ಹತ್ರ ಇಸ್ಕೊ, ಕೊಟ್ಟು ಕಳಿಸು, ನಾವು ನೋಡ್ತೀವಿ.
ಹೌದೌದು ಹೌದು ಹೌದೌದು
ಏನಾಗ್ಬಿಡುತ್ತೆ ಅಂದರೆ, ದುಡ್ಡು ತಗೋಬೇಕಾದ್ರೆ ನನ್ಗೇನು ಕೇಳಿಲ್ಲ, ಸಾಲ ತಗೋಬೇಕಂತ ತಿನ್ಬೇಕಾದ್ರೆ ಚೆನ್ನಾಗಿತ್ತಾ ಅಂತ ಅವ್ರ ಮೇಲೆ ಎಷ್ಟು ಕೀಳಾಗಿ ಮಾತಾಡ್ತಾರೆ ಅಂತಂದರೆ, ಅವ್ನು ರೊಚ್ಚಿಗೆದ್ದು ಬಿಡ್ಬೇಕು ಹಂಗೆ ಮಾತಾಡ್ತಾರೆ.
ಹೌದೌದು
ಆಮೇಲೆ ನಿಮ್ಗೆ ಅವಾಗ ಕಾನೂನು ಗೊತ್ತಿಲ್ವಾ ಅಂತಾರೆ. ಕಾನೂನು ಇವಾಗ ಇವಾಗ ಅರಿವಾಗ್ತಿದೆ. ಯಾವಾಗ ಮಾಧ್ಯಮಗಳು ಬಂತು, ಸ್ವತಂತ್ರ ಮಾಧ್ಯಮಗಳು ಯಾವಾಗಲೂ ಹೆಚ್ಚಾಯಿತು, ಅವಾಗ ಕಾನೂನು ಅರಿವು ಬರ್ತಾ ಇದೆ.
ಹೌದೌದು ಹೌದೌದು
ಮೊನ್ನೆ ಅಷ್ಟೇ ಕಾನೂನು ಬಂದ ಮೇಲೂ ಕೂಡ ನೀವು RBI ಲೈಸನ್ಸ್ ತೋರಿಸ್ತಾ ಇಲ್ಲ. ಹಾಗೆ ವಾರ ವಾರಕ್ಕೆ ಹೋಗಿ ಮನೆ ಹತ್ರ ಹೋಗಿ ಜಗಳ ಮಾಡ್ಕೊಂಡ್ ಬರ್ತಿರೋ ವಿಡಿಯೋಗಳು ಕಳಿಸ್ತಾ ಇದ್ದಾರೆ ಜನ ನಮಗೆ. ಅಂದರೆ ಇದನ್ನು ಕೇಳಬೇಕಾ ಬೇಡವಾ?
ಹೌದೌದು
ಇದನ್ನ ಕೇಳಿದ್ರೆ ನಿಮಗೆ ಬೆಳಗಿನ ಸಂಜೆವರೆಗೂ ಇದೇ ಕೆಲಸ, ನಿನಗೆ ಮಾತಾಡಿದ್ರೆ ನೀನು ಧರ್ಮಸ್ಥಳ ಸಂಘ ಅಂತ ಹೇಳ್ತೀಯಲ್ಲ, ನಿನಗೆ ಮಾನ ಮರ್ಯಾದೆ ಅಂತ ನಮ್ಮನ್ನು ಕೂಡ ಕೇಳ್ತಾರೆ.
ಕೇಳಲೇಬೇಕು.
ಹಾಗೆ ನಾನು ಕೂಡ ಕೇಳ್ತಾ ಇದ್ದೀನಿ ನಿಮ್ಮ ಮುಖಾಂತರನೇ, ಇವ್ರುಗಳಿಗೆ ಏನಾದ್ರು ಮಾನ ಮರ್ಯಾದೆ ಏನಾದ್ರು ಇದೆಯಾ? ಧರ್ಮಸ್ಥಳ ಸಂಘ ಅಂತ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡಕ್ಕೆ ಹೊರಟಿದ್ರಲ್ಲ, ವಾರ ವಾರಕ್ಕೆ ಹೋಗಿ ಕಲೆಕ್ಷನ್ ಮಾಡ್ಕೊಂಡ್ ಬರೋದಕ್ಕೆ ನಿಮಗೆ ಕಾನೂನು ಏನಿದೆ? ನಿಮಗೆ ಏನಿದೆ? ನಿಮಗೆ ನೀವು ಎಲ್ಲಿವರೆಗೂ ನಿಲ್ಲಿಸಲ್ವೋ ನಾನು ಕೂಡ ಅಲ್ಲಿವರೆಗೂ ಕಾರ್ಯಕ್ರಮ ನಿಲ್ಲಿಸಲ್ಲ.
ಹೌದೌದು ಹೌದು
ಈ ಎಲ್ಲಿವರೆಗೂ ನೊಂದ ಹೆಣ್ಣು ಮಕ್ಕಳು ನಮಗೆ ಕಾಲ್ ಮಾಡಿ ಕಣ್ಣೀರು ಹಾಕಿ ಸರ್ ನಂಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್, ಒಂದು ವಾರ ಕಟ್ಟಲಿಲ್ಲ ಅಂದ್ರೂ ಕೂಡ ನನಗೆ ತೊಂದರೆ ಕೊಡ್ತಾ ಇದ್ದಾರೆ, ನನಗೆ ಬಾಯಿಗೆ ಬಂದಾಗೆ ಏಕವಚನದೆಲ್ಲ ಮಾತಾಡ್ತಿದ್ದಾರೆ ಅಂತ ಹೇಳ್ತಾರೆ.
ನೋಡಿ ಸರ್,
ಎಲ್ಲಿವರೆಗೂ ಆ ವಾಯ್ಸ್ಗಳು ಡೌನ್ ಆಗುತ್ತೋ ಅಲ್ಲಿವರೆಗೂ ನಾನು ಕಾರ್ಯಕ್ರಮ ಸ್ಟಾಪ್ ಮಾಡಲ್ಲ ಇವರೇ.
ಹೌದು ಹೌದೌದು ಸರ್. ಏನ್ ಸರ್ ಗೊತ್ತಾ, ನೋಡಿ, ಕಾನೂನು ಎನ್ನುವುದು ನಮ್ಮ ಸಮಾಜ ವ್ಯವಸ್ಥೆಯನ್ನು ಸಮಾಜದಲ್ಲಿ ಕಾಪಾಡಬೇಕು.
ಹ್ಮ್
ಈ ಕಾನೂನು ಅಡಿಯಲ್ಲಿ ನಾವು ಯಾವುದೇ ಒಂದು ಕಾರ್ಯ ವ್ಯವಸ್ಥೆ ಮಾಡಿದ್ರು ಯಾರಿಗೆ ಯಾವ ಸಮಸ್ಯೆ ಆಗುದಿಲ್ಲ. ಎಲ್ಲಿ ಅದನ್ನು ದುರುಪಯೋಗ ಮಾಡಿಕೊಂಡ್ರುವಾಗ ಮಾತ್ರ ಇಂಥ ಸಮಸ್ಯೆ ಉದ್ಭವ ಆಗುದು.
ಕರೆಕ್ಟು.
ನೋಡಿ, ಒಬ್ಬ ವ್ಯಕ್ತಿಗೆ ಎಷ್ಟು ದೇವರ ಮೇಲೆ ಭಕ್ತಿ ಇರ್ತದೋ ಅಷ್ಟು ದೇಶದ ಮೇಲೆ ಭಕ್ತಿ ಇದ್ರೆ ಆ ದೇಶವನ್ನು ಉದ್ಧಾರ ಮಾಡ್ತಾನೆ.
ಇಲ್ಲಿ ಹ್ಮ್
ಯಾವ ಕರ್ತವ್ಯ ನಿಷ್ಠೆಯಿಂದ ಹೊರಗೆ ಹೋಗುವುದಿಲ್ಲ.
ಹ್ಮ್ ಹ್ಮ್
ಅವು ಕರ್ತವ್ಯವನ್ನು ಮಾತ್ರ ಪಾಲಿಸಿ ಸಮಾಜಕ್ಕೋಸ್ಕರ ಮಾಡ್ತಾ ಇರ್ತಾರೆ. ನೋಡಿ, ನಿಮ್ಮ ಕರ್ತವ್ಯ ನೋಡಿ, ಸಮಾಜದಲ್ಲಿ ಅನ್ಯಾಯ ಮತ್ತು ಒಳ್ಳೇದು ಮತ್ತು ಕೆಟ್ಟದ್ದು ಎರಡೂ ನಡೀತಿದೆ. ಎರಡನ್ನೂ ಒಳ್ಳೆ ರೀತಿಯಲ್ಲಿ ಪ್ರಸಾರ ಮಾಡ್ತೀರಾ. ಯಾವುದು ಕೆಟ್ಟದ್ದು ಯಾವುದು ಒಳ್ಳೇದು ಜನರಿಗೆ ಅರಿವು ಮೂಡಿಸ್ತಿದ್ದೀರಾ.
ಹೌದು. ಹ್ಮ್
ಇದರಲ್ಲಿ ಯಾವ ತಪ್ಪಿಲ್ಲ. ಒಳ್ಳೇದು ಕೆಟ್ಟದ್ದು ಪ್ರತಿಯೊಬ್ಬರಲ್ಲಿ ತಿಳಿದಾಗ ಮಾತ್ರ ಗೊತ್ತಾಗ್ತದೆ.
ಆದ್ರೂ ತಪ್ಪು ಅಂತ ತೋರಿಸ್ತಾ ಇದಾರಲ್ಲ ಸರ್, ನೀವ್ಯಾಕ್ರಿ ಯಾವ ಯಾವನೋ ಹೇಳಿದ್ದನ್ನೆಲ್ಲ ಹಾಕ್ತೀರಾ ನೀವು ಅಂತ ಕೇಳ್ತಾರೆ. ಆದ್ರೆ ನೀನು ಕೂಡ ಯಾವನೋ ಯಾವನೋ ಅಲ್ವಾ, ನನಗೆ ನೀನು ಹೇಳಿದ್ದು ಹಾಕ್ತಾ ಇದ್ದೀನಿ ಅಲ್ವಾ? ಅವ್ರು ಹೆಂಗೆ ದಾಖಲೆ ಇಲ್ಲ ಅಂತ ಕೊಡ್ತಾ ಇದ್ರೆ ನೀನು ಅಂತ ದಾಖಲೆ ಇದೆ ಅಂತ ನೀನು ಕೂಡ ಬಂದು ಕೊಡಪ್ಪ ಅಂದ್ರೆ ನಿನ್ಗೆ ಯಾಕೆ ಕೊಡ್ಬೇಕು ನಾನು?
ನೋಡಿ ನೋಡಿ
ಉಲ್ಟಾ ಪಲ್ಟಾ ಮಾತು.
ನೋಡಿ, ನಾವು ಸ್ಯಾಟಲೈಟ್ ಚಾನಲ್ಗೆ ಅವರನ್ನು ಕಾಂಟ್ಯಾಕ್ಟ್ ಮಾಡಿದೆ. ಸ್ಯಾಟಲೈಟ್ ಚಾನಲ್ ಏನು ಗೊತ್ತಾ, ಅಲ್ಲಿ ಯಾವುದೇ ಇಂಥ ಸ್ಯಾಟಲೈಟ್ ಚಾನಲ್ ನಮ್ಮ ಈ karnataka ದಲ್ಲಿ ಬೇಡ, ಅವ್ರು ಯಾವುದೇ ಒಳ್ಳೇದು ಪ್ರಸಾರ ಮಾಡೋದಿಲ್ಲ. ಯಾರು ಹಣ ಕೊಡ್ತಾರೆ ಅವ್ರಿಗೆ ಮಾತ್ರ, ಅಂತವ್ರು ಮಾತ್ರ ಪ್ರಸಾರ ಮಾಡ್ತಾರೆ. ಸಮಾಜದಲ್ಲಿ ಆಗುವ ಇಂಥ ಅನಾಚಾರ ಅನ್ಯಾಯವನ್ನು ಹಾಕುದಿಲ್ಲ ಅಂತೇಳಿ ನಾವು ಅವರಿಗೆ ಕಾಲ್ ಮಾಡೋದು. ಅವರು ಹೇಳುವಾಗ ಹೇಳಿದ್ರೆ ಏನು ಗೊತ್ತಾ, ಇದು ಫ್ರೀ ಚಾನಲ್, ಇದರಿಂದ ನಾವು ತೆಗಿಲಿಕ್ಕಾಗುದು, ನೀವೇ ಅದನ್ನು ಬ್ಲಾಕ್ ಮಾಡಿ, ನಿಮ್ಮ ಟಿವಿಯಲ್ಲಿ ನೀವೇ ಬ್ಲಾಕ್ ಮಾಡಿ. ಹಾಗಾದ್ರೆ ಏನು ಗೊತ್ತಾ, ಯಾರು ಹಣ ಕೊಡ್ತಾರೆ ಅವರು ಹಣ ಕೊಟ್ಟವರು ಮಾತ್ರ ಅವರು ಪ್ರಸಾರ ಮಾಡ್ತಾರೆ. ಬೇರೆ ಯಾವುದೇ ಅವರಾಗಿ ಸ್ವತಃವಾಗಿ ನೀವು ಮಾತಾಡ್ತಾರಲ್ಲ ಹಾಗೆ ಮಾಡುದಿಲ್ಲ. ಯಾರು ಅವರಿಗೆ ಹಣ ಕೊಡ್ತಾರೆ ಮಾಧ್ಯಮ ನಡೆಸಲಿಕ್ಕೆ ಅವರು ಮಾತ್ರ ಪ್ರಸಾರ ಮಾಡ್ತಾರೆ.
ನಾವು ಇದುವರೆಗೆ ಯಾರ ಹತ್ರನೂ ಹಣ ತಗೊಂಡಿಲ್ಲ ಸರ್.
ಇಂಥ ಅಲ್ಲಲ್ಲ, ಇಂಥ ನಾವು ಸ್ಯಾಟಲೈಟ್ ಚಾನಲ್ ನಾವು ಕಾಲ್ ಮಾಡಿ ಕೇಳಿದ್ವಿ, ಯಾವುದು ನಮಗೆ ಟಿವಿ ಮಾಧ್ಯಮದ ಅವ್ರ ಕೇಳುವಾಗ ಇದೇ ರೀತಿ ಬಂದದ್ದು.
ಇಲ್ಲಿ ಸರ್, ಈಗ ನಾನಂತೂ ಯಾರ ಹತ್ರನೂ ಹಣ ತಗೊಂಡು ಸುದ್ದಿ ಮಾಡ್ತಾ ಇಲ್ಲ. ಸುದ್ದಿ ಮಾಡೋಕ್ಕೆ ನಾನು ಹಣ ತಗೊಳ್ಳಲ್ಲ ಅಂತ ಪದೇ ಪದೇ ಕಾರ್ಯಕ್ರಮದಲ್ಲಿ ಕೂಡ ಹೇಳ್ತಾ ಇರ್ತೀನಿ.
ಹೌದು
ಆ ಥರನೇ ಇದ್ರೆ ನನಗೆ ವಿಡಿಯೋ ಆಡಿಯೋ ಯಾವ್ದಾದ್ರು ನಾನು ಕಳಿಸ್ಕೊಟ್ಟು ಸಾಕು.
ನೋಡಿ,
ಅವತ್ತೇ ನನ್ನ ಮಾಧ್ಯಮ ಬಿಟ್ಬಿಟ್ಟು ಈ ಇದೇ ಧರ್ಮಸ್ಥಳ ಸಂಘದಲ್ಲಿ ಬೇಕಾದ್ರೆ ನಾನು ಹೋಗಿ ಸ್ಲೇವ್ ಆಗಿ ಸೇರ್ಕೊಬಿಡ್ತೀನಿ, ಆ ಥರ ಆಡಿಯೋ ಸಿಕ್ಬಿಟ್ರೆ.
ಹೌದು ಸರ್, ಹೌದು.
ಎನಿವೇಸ್ ಇಲ್ಲಿ ಸರ್, ಈಗ ಮಟ್ಟಣ್ಣಗೆ RBI ಲೈಸೆನ್ಸು ಯಾಕೆ ಕೊಡಬೇಕು ಅಂದರೆ ಒಂದೇ ಮಾತಲ್ಲಿ ಏನು ಹೇಳ್ತೀರಾ?
ಒಂದೇ ಮಾತಲ್ಲಿ ಮಟ್ಟಣ್ಣ ಸರ್ಗೆ ಅಲ್ಲ, ಸಮಾಜದಲ್ಲಿ ಯಾರು ನೊಂದು ಹೋಗ್ತಾರೆ ಅವರಿಗೆ ನ್ಯಾಯ ಸಿಗೋಸ್ಕರ ಈ RBI permission licence ಬೇಕಾಗಿರುವುದು.
ಬೇಕಾಗುತ್ತೆ.
ಇದು ಮಟನ್ ಸರ್ಗೆ ಅಲ್ಲ. ಯಾಕೊತ್ತಾ, ಎಲ್ಲಿ ಅನ್ಯಾಯ ಆಗ್ತದೆ ಆಮೇಲೆ ಇವರು ನ್ಯಾಯಕ್ಕೆ ಹೋಗುವಾಗ ಈ RBI licence ಅಡಿಯಲ್ಲಿ ಇಲ್ಲದಿದ್ರೆ ಇವರಿಗೆ ನ್ಯಾಯ ಸಿಗುದಿಲ್ಲ. ಇಲ್ಲಿ ಸಹ ಕಾನೂನು ಅಡಿಯಲ್ಲಿ ನ್ಯಾಯ ಸಿಗುದಿಲ್ಲ.
ಎಸ್,
ಇವರು ಒಂದು ಜಗಳ ಮಾಡಬಹುದು, ಇಲ್ಲಾಂದ್ರೆ ದ್ವೇಷ ಸಾಧಿಸಬೇಕು, ಇಲ್ಲಾಂದ್ರೆ ಯಾವ್ದಾದ್ರು ಹಿಂಸೆಯ ಮಾರ್ಗವನ್ನು ಹಿಡಿಬೇಕಷ್ಟೇ. ಕಾನೂನು ಅಡಿಯಲ್ಲಿ ಇದ್ರೆ ಕಾನೂನು ಇವರಿಗೆ ನ್ಯಾಯವನ್ನು ಕೊಟ್ಟುಕೊಡ್ತದೆ.
ಓಕೆ, ಎಸ್ ಸರ್. ಈಗ ಈ ಕಾರ್ಯಕ್ರಮ ನೋಡ್ತಿರೋರು ಏನಾದರೂ ನಮ್ಗೆ ಏನಾದರೂ ದಾಖಲೆಗಳು ಕಳ್ಸಂಗಿದ್ರೆ ಅದು ಕೂಡ ಕಳಿಸಿ.
ಇದರಿಂದ ಸಮಸ್ಯೆಗೆ ಒಳಗಾಗುವುದು ಸಮಾಜದವರಿಗೆ.
ಯಾಕಂದರೆ ಬೆಳಗ್ಗೆ ಕೂಡ ಒಂದು ಪ್ರೋಗ್ರಾಮ್ ಟೆಲಿಕಾಸ್ಟ್ ಆಯಿತು, ಬ್ಯಾಂಕಲ್ಲಿ ಸ್ಟೇಟ್ಮೆಂಟ್ ಅವ್ರು ಕೊಡ್ತಾರೆ, ಇವ್ರು ಕಟ್ತಿರೋ ದುಡ್ಡು ಬ್ಯಾಂಕಿಗೆ ಹೋಗ್ತಾ ಇಲ್ಲ ಅಂತ.
ಹೌದೌದು
ಅದಾದ್ಮೇಲೆ ಮತ್ತೆ ಬ್ಯಾಂಕ್ ಹತ್ರ ಹೋದ್ರೆ ಬ್ಯಾಂಕ್ ಮ್ಯಾನೇಜರು ನಾನು ಸ್ಟೇಟ್ಮೆಂಟ್ ಕೊಡಲ್ಲ ಅಂತ ಹೇಳದಂತೆ.
ಸೊ ಹಾಗಾಗಿ ಯಾರಾದರೂ ಕೂಡ ನೀವು ಪ್ರಾಮಾಣಿಕವಾಗಿ ನಿಮಗೆ ದಾಖಲೆಗಳು ಕೊಡ್ತಾ ಇದ್ರೆ ದಾಖಲೆಗಳ ಸಮೇತ ನಮಗೂ ಕೂಡ ಕೊಡಿ.
ಹೌದು,
ಎಷ್ಟೋ ಜನ ಹೇಳಿದ್ರೆ ಇನ್ಶೂರೆನ್ಸ್ ಸರ್, ಇನ್ಶೂರೆನ್ಸ್ ಪಕ್ಕಾ ಇದೆ ಸರ್, ನಮಗೆಲ್ಲ ಕ್ಲೈಮ್ ಆಗಿದೆ ಅಂತ. ಕ್ಲೈಮ್ ಆಗಿರೋದು ಯಾವ ಬ್ಯಾಂಕಿಂದ ಯಾವ ಬ್ಯಾಂಕ್ವರೆಗೆ ಕ್ಲೈಮ್ ಆಗಿದೆ, ಯಾವ ಚೆಕ್ ಕೊಟ್ಟಿದ್ರೆ, ಯಾವ ಬ್ಯಾಂಕಿಂದ ಚೆಕ್ ಕೊಟ್ಟಿದ್ರೆ ಕ್ಲೈಮ್ ಆಗಿದೆ ಅಂತಂದಮೇಲೆ ಏನೋ ಒಂದು ಅಕೌಂಟಬಿಲಿಟಿ ಇರಬೇಕಲ್ಲ, ಅದನ್ನು ಕೂಡ ನಮ್ಗೆ ಕೊಡಿ, ನಾನು ಅದನ್ನು ಪ್ರಸಾರ ಮಾಡ್ತೀವಿ. ಹಾಗೆ ಯಾರ್ಯಾರಿಗೆ ಇನ್ಶೂರೆನ್ಸ್ ಅಂತ ಹೋದಾಗ ಅಥವಾ ಬೇರೆ ಬೇರೆ ದಾಖಲೆಗಳು ಬೇಕು ಅಂತ ಕೇಳಿದಾಗ ದೌರ್ಜನ್ಯ ಮಾಡಿದ್ದು, ಬಾಯಿ ಬಂದಾಗ ಬೈದಿದ್ದು, ಕೊಡಲ್ಲ ಅಂತ ಹೇಳಿದ್ದು, ಅದು ಕೂಡ ನೀವು ದುಡ್ಡು ಕಟ್ಟಲೇಬೇಕು ಅಂದಿದ್ದು, ಅವ್ರ ಸುದ್ದಿನೂ ಕೂಡ ನಾನು ಪ್ರಸಾರ ಮಾಡ್ತೀನಿ. ಅವಾಗ ಅವ್ರ ಸುದ್ದಿ ಪ್ರಸಾರ ಮಾಡಿದಾಗ ಯಾಕ್ರಿ ಅವ್ನು ಯಾವನೋ ಅವ್ನ ಸುದ್ದಿ ಯಾಕ್ರಿ ಪ್ರಸಾರ ಮಾಡ್ತೀರಾ, ಅವ್ನು ದುಡ್ಡು ತಗೊಂಡು ತಿಂದ್ಬಿಟ್ಟಿದ್ದಾನೆ ಅಂತ ಅನ್ನುವಂಥ ಯಾವುದೇ ನೈತಿಕತೆ ನಿಮಗೂ ಕೂಡ ಇಲ್ಲ. ನೀವು ದಾಖಲೆಗಳು ಕೊಟ್ಕೊಂಡೆ ನೀವು ಕೂಡ ಮಾತಾಡಿ. ಬಂದು ಬಂದು ಧಮಕಿ ಹಾಕೋದು ಒಂದು ತಿಳ್ಕೊಳ್ಳಿ, ನಾವು ಹೆದರೋರಲ್ಲ. ನಾನು ಅನ್ಕೊಂಡಿದ್ದೆ ಎರಡು ದಿನದ ಹಿಂದೆ ಪ್ರೋಗ್ರಾಮ್ ಸ್ಟಾಪ್ ಮಾಡ್ಬಿಡೋಣ ಅಂತ ಅನ್ಕೊಂಡಿದ್ದೆ. ಕೆಲವರೆಲ್ಲ ಧಮಕಿನೂ ಹಾಕಿದ್ರು, ನಿನ್ನ ಚಾನಲ್ ಸ್ಟಾಪ್ ಮಾಡ್ತೀವಿ ನೋಡು ಅಂತ.
ಬೇಡ ಸರ್, ಬೇಡ ಸರ್.
ಇದೆಲ್ಲ ಅಂದರೆ ಇನ್ನೂ ಒಂದು 10 ಚಾನಲ್ ಶುರು ಮಾಡ್ಕೋತೀನಿ ನಾನು. ಯಾವ ನಂಗೆ ಧಮಕಿ ಹಾಕೋದು ಬೇಕಾಗಿಲ್ಲ.
ಸರ್ ಏನು ಗೊತ್ತಾ ಸರ್, ಒಂದು ಮಾತು ಏನು ಗೊತ್ತಾ, ನಾವು ಯಾಕೆ ಈ ಮಟನ್ ಸಾರ್ನವರ ಜೊತೆ ಇರುವುದು ಅಂತ ಅಂದ್ರೆ ನೋಡಿ, ಮಟನ್ ಸಾರು ನ್ಯಾಯವಾಗಿ ಎಲ್ಲವನ್ನು ಕೇಳ್ತಿದ್ದಾರೆ, ನ್ಯಾಯವಾಗಿ ಕೇಳ್ತಿದ್ದಾರೆ, ನ್ಯಾಯವಾಗಿ ಮುಂದೆ ತೋರಿಸ್ತಿದ್ದಾರೆ, ಎಲ್ಲವನ್ನು ಓಪನ್ ಆಗಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದು ಅದಕ್ಕೆ ಏನಾದ್ರು ಹೇಳ್ತಾರಲ್ಲ, ಓಪನ್ ಆಗಿ ಪ್ರೆಸ್ ಮೀಟ್ ಮಾಡ್ತಿದ್ದಾರೆ.
ಟ್ರಾನ್ಸ್ಪರೆನ್ಸ್. ಹ್ಞೂ
ನೋಡಿ, ಈ ಭ್ರಷ್ಟಾಚಾರ, ಇವರು ಯಾವುದು ಭ್ರಷ್ಟಾಚಾರ ನೋಡಿ, ಇವು ಈಗ ಮಟನ್ ಸಾರ್ನವರು ಈಗ ಹೋರಾಟದಲ್ಲಿ ಗೆಲ್ಲದಿದ್ರೆ ನಾಳಿನ ಪರಿಸ್ಥಿತಿ ದೇಶದ ಸಮಾಜದ ಎಲ್ಲಿಗೆ ಹೋಗ್ತದೆ ನೀವೇ ನೋಡಿ.
ಓ,
ಇವರು ನ್ಯಾಯವಾಗಿ ಕೇಳುವುದು ಯಾವುದು ಡಾಕ್ಯುಮೆಂಟ್ ಇಲ್ಲದಿದ್ರೆ ಎಲ್ಲ ಜನರು ಈ ಫೇಕ್ ಡಾಕ್ಯುಮೆಂಟ್ ಮಾಡಿ ಎಲ್ಲವನ್ನು ಇದು ಮಾಡ್ತಾರೆ, ಸಮಾಜದಲ್ಲಿ ಪ್ರಸಾರ ಮಾಡ್ತಾರೆ, ಸಮಾಜದಲ್ಲಿ ನಡೆದುಕೊಳ್ತಾರೆ.
ಅದೇ ಸತ್ಯ ಅಂತ ತೋರಿಸ್ಬಿಡ್ತಾರೆ.
ಈ ರೀತಿ ಆದಾಗ, ಈ ರೀತಿ ನಡೆದುಕೊಂಡು ಹೋದ್ರೆ ಸಮಾಜ ಯಾವ ಸ್ಟೇಜಿಗೆ ಹೋಗ್ತದೆ, ಯಾವ ವ್ಯವಸ್ಥೆಗೆ ಹೋಗ್ತದೆ ನೋಡಿ.
ಹ್ಞೂ ಕೆಟ್ಟದ್ದನ್ನ ಒಳ್ಳೇದು ಅಂತ ಬಿಂಬಿಸೋದಿದೆಯಲ್ಲ, ಅದು ದೇಶದ್ರೋಹದ ಕೆಲಸನೇ. ಆದರೆ ಒಳ್ಳೇದನ್ನ ಕೆಟ್ಟದಂತ ಬಿಂಬಿಸೋದು ಕೂಡ ದೇಶದ್ರೋಹದ ಕೆಲಸನೇ.
ಹೌದೌದು
ನಾನು ಯಾರು ಒಳ್ಳೇದು ಹೇಳ್ತಾರೆ ಅದನ್ನು ಹಾಕ್ತಾ ಇದ್ದೀವಿ, ಕೆಟ್ಟದ್ದು ಹೇಳಿದ್ರೆ ಅದನ್ನು ಹಾಕ್ತಾ ಇದ್ದೀವಿ, ತುಲನೆ ಮಾಡಿ ನೋಡ್ತಾ ಇದ್ದೀವಿ.
ಹೌದೌದು ಹೌದು. ನೋಡಿ, ಇದಕ್ಕೊಂದು ನಾನು ಒಂದು ಉದಾಹರಣೆ ಗೊತ್ತೆ. ಭಗವದ್ಗೀತೆಯಲ್ಲಿ ಕೌರವರು ಮತ್ತು ಪಾಂಡವರ ಮೇಲೆ ಯುದ್ಧ ನಡೆದಿರುವುದು. ಒಂದು ವೇಳೆ ಕೌರವರು ಗೆಲ್ಲುತ್ತಿದ್ದಾರೆ ಏನಾಗ್ತಿರ್ತದೆ ಅಂದ್ರೆ ಅವರು ಮತ್ತೆ ಯಾವ ಹೆಣ್ಣು ಮಕ್ಕಳನ್ನು ಬಿಡ್ತಿರಲಿಲ್ಲ.
ಹ್ಞೂ
ಯಾಕಂದ್ರೆ ರಾಜ್ಯಸಭೆಯಲ್ಲೇ ಹೆಣ್ಣಿನ ಮಾನವನ ತೆಗೆಗೆ ಹೋದವರು ಮತ್ತೆ ಹೆಣ್ಣು ಮಕ್ಕಳನ್ನು ಬಿಡ್ತಾರೆ ಅವರು ಇಲ್ಲ.
ಹ್ಞೂ
ಅದಕ್ಕೋಸ್ಕರ ಅಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳ್ತಾರೆ, ಅವರೇ ಬಂದು ಇವರನ್ನೆಲ್ಲ ಪವರ್ ಮಾಡಿದ್ರು. ಆಮೇಲೆ ಪಾಂಡವರು ಗೆದ್ದರು. ಒಂದು ವೇಳೆ ಪಾಂಡವರು ಗೆದ್ದದರಿಂದ ಯಾವುದೇ ಅಲ್ಲಿ ಹೆಣ್ಣು ಮಕ್ಕಳಿಗೆ ಯಾವುದೇ ಅನಚಾರ ಅನ್ಯಾಯ ಆಗಲಿಲ್ಲ. ಇದು ಧರ್ಮ ಅಂತ ಹೇಳುವಂಥದ್ದು.
ಓಕೆ.
ಅಲ್ಲಿ
ಹ್ಞೂ
ಎಲ್ಲಿ ಅನ್ಯಾಯವಾಗ್ತಿರ್ತದ ಅದು ಗೆದ್ರೆ, ಯಾವುದೇ ಮೋಸ ವಂಚನೆ ಗೆದ್ರೆ ಆಮೇಲೆ ಅಲ್ಲಿ ಶಾಂತಿ ಎಂಬುದು ಇರುವುದಿಲ್ಲ, ಅಶಾಂತಿ ಇರುವುದು. ಅಲ್ಲಿ ಯಾರಿಗೂ ನೆಮ್ಮದಿಯಾಗಿ ಬದುಕಲು ಸಾಧ್ಯವಿಲ್ಲ.
Yes sir,
ಅದೇ ರೀತಿ ಈ ಸಮಾಜವೂ ಆಗ್ತದೆ, ಈ ಸಮಾಜವೂ ಆಗ್ತದೆ.
yes sir.
ಇವರು ಈಗ ಕೇಳ್ತಾರಲ್ಲ, RBI permission ಕೇಳ್ತಾರಲ್ಲ, ಈಗ ಲೈಸೆನ್ಸ್ ಉಂಟ ಯಾಕೆ ಕೇಳ್ತಾರೆ ಅಂದ್ರೆ, ನಾಳಿನ ಮುಂದಿನ ದಿನದಲ್ಲಿ ಈ ಸಮಸ್ಯೆಯನ್ನು ಪ್ರತಿಯೊಬ್ಬ ಪ್ರಜೆಯು ಅನುಭವಿಸಬೇಕಾಗ್ತದೆ.
ಹ್ಞೂ ಫೇಸ್ ಮಾಡಬೇಕಾಗುತ್ತೆ. ಹ್ಞೂ ಹ್ಞೂ ಅಲ್ಲ ನೋಡಿ, RBI ಲೈಸನ್ಸ್ ಅನ್ನೋದಕ್ಕಿಂತ ಇವರೇ ಈಗ ಅವ್ರಿಗೆ ಅವ್ರು ಕಟ್ಟೋ ದುಡ್ಡಿಗೆ ದಾಖಲೆನೇ ಕೊಡ್ತಾ ಇಲ್ವಲ್ಲ.
ಮತ್ತೆ ನೋಡಿ, ಇದು ನೋಡಿ ಕಾನೂನು ಏನ್ ಸರ್?
ಅವ್ರು ಕಟ್ಟಿರೋ ದುಡ್ಡಿಗೆ ಅವ್ರಿಗೆ ದಾಖಲೆ ಕೊಡ್ತಾ ಇಲ್ಲ.
ಅದೇ ನಾವು ಅದು ಕೇಳ್ಬೇಕು ಅವರು.
ಮುಂದೆ ಅವ್ರಿಗೆ ಅನ್ಯಾಯ ಆದಾಗ ಅವ್ರು ಎಲ್ಲಿ ಯಾರ ಹತ್ರ ಹೋಗ್ತಾರೆ?
ಈಗ ನೋಡಿ ಒಬ್ರು
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ತಗೋತಿಲ್ಲ ಅಂತಾರೆ, ಇದು ದೊಡ್ಡವರು ಅಂತಾರೆ. ದೊಡ್ಡವರೇ ತಪ್ಪು ಮಾಡಿದ್ರೆ ಇವ್ರಿಗೆ ಎಲ್ಲಿ ಮತ್ತೆ ಸಿಗುತ್ತೆ ನ್ಯಾಯ?
ನೋಡಿ, ದೊಡ್ಡವರು ಅಂತ ಹೇಳಿದ್ರೆ ಹಣ ಸಿರಿ ಸಂಪತ್ತಿನಲ್ಲಿ ಒಳ್ಳೆಯ ಗುಣನಡತೆಯಲ್ಲಿ, ಹೃದಯದಲ್ಲಿ ಭಕ್ತಿ, ಒಳ್ಳೆ ನಡತೆ ಇರ್ತದೆ, ಅವ ದೊಡ್ಡವ, ಸಿರಿವಂತ.
ಹ್ಮ್ ಹ್ಮ್
ಹಣ ಸಿರಿವಂತ ಇದ್ದವ ದೊಡ್ಡವಲ್ಲ, ಇದು ದೇವರಿಗೆ ಸಲ್ಲುವಂತ ಸಿರಿ ಸಂಪತ್ತಲ್ಲ. ಅವನಿಗೆ ಒಳ್ಳೆ ಗುಣ ಇರ್ತದ, ಒಳ್ಳೆ ಸಮಾಜಕ್ಕೆ ಒಳ್ಳೇದು ಮಾಡುವಂತ ಒಳ್ಳೆ ಮನಸ್ಸಿರ್ತದ, ಅದು ಮಾತ್ರ ಒಳ್ಳೇದು.
yes, okay sir, okay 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 thank you.